ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ biscuit halwa. ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತು, ಹಾಗಾಗಿ ಬಿಸ್ಕೆಟ್ ಹಲ್ವಾನ ನಾನು ಟ್ರೈ ಮಾಡಿದೆ. ಬಾಯಲಿಟ್ಟರೆ ಕರ್ಗೋಗುವಂಥ biscuit halwa. ಆದರೆ ಇದು ಮಾಡೋದು ವಿಡಿಯೋದಲ್ಲಿ ನೋಡುವಷ್ಟು ಸುಲಭ ಇಲ್ಲ, ಸ್ವಲ್ಪ ಕಷ್ಟನೇ. Biscuit halwa ಮಾಡೋದಕ್ಕೆ ನಾನು 2 ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಬಿಸ್ಕೆಟ್ ಯಾವುದಾದ್ರೂ ತೊಗೋಬೋದು. ಅದಕ್ಕೆ ನಾನು ಹಾಲು ಬಿಸಿ ಮಾಡಿಬಿಟ್ಟು, ನೋಡಿ ನೀವು ನೋಡ್ತಾ ಇದ್ದೀರಲ್ಲ ಲೋಟ, ಮೊದಲಿಗೆ ಅದರಲ್ಲಿ 1.5 ಲೋಟ ಹಾಲು ಹಾಕಿದೆ, ಬಿಸಿ ಹಾಲು. ಹಾಲು ಹಾಕಿದ ಕೂಡಲೇ ಮೆತ್ತಗಾಗಿಬಿಡುತ್ತೆ ಬಿಸ್ಕೆಟು, ಎಲ್ರಿಗೂ ಗೊತ್ತೇ ಇದೆ. ಹಾಲು ಹಾಕಿ ನೋಡಿ ಹಾಗೆ ಮೆತ್ತಗಾಯಿತು. ಈ ರೀತಿ ಮಿಕ್ಸ್ ಮಾಡಿದೆ. ಮತ್ತು ಸ್ವಲ್ಪ ಹಾಲು ಬೇಕು ಅನ್ನಿಸ್ತು, ಮತ್ತು ಹಾಲು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಟ್ಕೊಂಡೆ. ಈಗ ಮಿಕ್ಸ್ ಮಾಡಿ ಬಿಸ್ಕೆಟ್ಟು ಹಾಲು ಮಿಕ್ಸ್ ಮಾಡಿ ಆದಮೇಲೆ ಒಂದು ಬಾಣಲೆಯಲ್ಲಿ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನ ಹುರಿದು ತೆಗೆದಿಟ್ಕೋತೀನಿ. ಕೆಂಪು ತನಕ ಹುರಿದು ದ್ರಾಕ್ಷಿ ಗೋಡಂಬಿ ಮತ್ತು ಬೇರೆ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಹಾಕ್ಬೋದು. ದ್ರಾಕ್ಷಿ ಗೋಡಂಬಿ ಹುರಿದು ತೆಗೆದಿಟ್ಕೊಂಡಾದಮೇಲೆ ಮತ್ತೆ ಅದೇ ಬಾಣಲೆಗೆ ನಾನು ಮತ್ತೆ ಒಂದು 2 ಸ್ಪೂನ್ ತುಪ್ಪ ಹಾಕಿ ಬಿಸ್ಕೆಟನ್ನು ಹಾಲಲ್ಲಿ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕಿ ಸರಿಯಾಗಿ ಕೈ ಆಡಿಸ್ಬೇಕು. ಬಿಸ್ಕೆಟು ಬಾಣಲೆಯಲ್ಲಿ ಹಾಕ್ತಾ ಇದ್ದಂಗೆ ಗಟ್ಟಿಯಾಗೋದಕ್ಕೆ ಶುರು ಆಗುತ್ತೆ. ನಾನು ಇದನ್ನು ಶುರುವಿಂದ ಕೊನೆವರೆಗೂ ಸ್ಟೌವ್ನ ಸಿಮ್ಮಲ್ಲಿ ಇಟ್ಬಿಟ್ಟೆ ಮಾಡಿದ್ದೀನಿ. ಸಿಮ್ಮಲ್ಲಿನೇ ಆಗುತ್ತೆ ಇದು, ಬೇಗ ಬೇಗ ಗಟ್ಟಿಯಾಗುತ್ತೆ ಬಿಸ್ಕೆಟು. ಮೊದಲು ಹಾಲಲ್ಲಿ ಕಲಸಿದ್ದು ಸಾಕಾಗಲಿಲ್ಲ, ಗಟ್ಟಿ ಆಯಿತು ಅಂತ ಮತ್ತೆ ಹಾಲು ಹಾಕಿದೆ. ಮತ್ತೆ ಅರ್ಧ ಲೋಟ ಹಾಲು ಹಾಕಿದೆ, ಮತ್ತೆ ಮಿಕ್ಸ್ ಮಾಡಿದೆ, ಮತ್ತೆ ಗಟ್ಟಿ ಆಯಿತು, ಮತ್ತೆ ಅರ್ಧ ಲೋಟ ಹಾಲು ಹಾಕಿದೆ, ಮತ್ತೆ ಮಿಕ್ಸ್ ಮಾಡಿ ಮಾಡಿ ಮಾಡಿ. ಇದು ವಿಡಿಯೋದಲ್ಲಿ ನೋಡೋವಷ್ಟು ಸುಲಭವಾಗಿಲ್ಲ, ಮಾಡೋದು ಸ್ವಲ್ಪ ಕಷ್ಟನೇ. ತಿರುಗಿಸೋದಕ್ಕೆ ಗಟ್ಟಿ ಆಗ್ತಾನೇ ಹೋಗುತ್ತೆ. ನೋಡಿ ಆ ಸಣ್ಣ ಸ್ಪೂನಲ್ಲಿ ತಿರುಗಿಸೋದಕ್ಕೆ ಕಷ್ಟ ಆಯಿತು, ಗಟ್ಟಿ ಆಗ್ತಾಯಿದೆ. ಹಾಗಾಗಿ ದೊಡ್ಡ ಸ್ಪೂನ್ ತೊಗೊಂಡೆ. ಗಟ್ಟಿಯಾಗಿರುವಂಥ ದೊಡ್ಡ ಸ್ಪೂನ್ ತೊಗೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮತ್ತೆ ಗಟ್ಟಿ ಆಯಿತು. ಈ ಟೈಮಲ್ಲಿ ಸ್ವಲ್ಪ ಬೆಲ್ಲ ಹಾಕಿದೆ. ಉಂಡೆ ಬೆಲ್ಲ ಇದ್ದರೆ ಪುಡಿ ಮಾಡಾಕಿ ಅಥವಾ ಪುಡಿ ಬೆಲ್ಲ ಇದ್ದರೆ ಸ್ವಲ್ಪ ಹಾಕಿ ಸಾಕು, ಯಾಕಂದರೆ ಬಿಸ್ಕೆಟ್ ಮೊದಲೇ ಸಿಹಿ ಇರುತ್ತೆ. ಅದನ್ನು ಹಾಕಿ ಸ್ವಲ್ಪ ಬೆಲ್ಲ ಕರಗುತ್ತೆ. ಕರಗಿದ್ಮೇಲೆ ಸ್ವಲ್ಪ ಸಾಫ್ಟ್ ಆಯಿತು. ಸಾಫ್ಟ್ ಆದಮೇಲೆ ಮತ್ತೆ ಗಟ್ಟಿ ಆಯಿತು. ಅವಾಗ ಮತ್ತೆ ಹಾಲು ಹಾಕಿದೆ ನಾನು. ಹಾಲು ಹಾಕಿ ಮತ್ತೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಕಲಸಿ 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 ಇದಷ್ಟು ನಾನು ಸಿಮ್ಮಲ್ಲೇ ಇಟ್ಟು ಮಾಡಿದ್ದೀನಿ ಸ್ಟವ್ನ.
ಮಾಡಿ ಇಷ್ಟಾದಮೇಲೆ ಮತ್ತೆ ನಾನು ಒಂದೆರಡು ಸ್ಪೂನ್ ತುಪ್ಪ ಹಾಕಿದೆ. ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಮಾಡಿ, ನಿಜವಾಗ್ಲೂ ಇದು ಎಷ್ಟು ನೀವು ಮಿಕ್ಸ್ ಮಾಡ್ತಾ ಹೋಗ್ತೀರೋ ಅಷ್ಟು ಗಟ್ಟಿ ಆಗ್ತಾನೇ ಇರುತ್ತೆ ಅದು. ಕೈ ಆಡಿಸಿ ಆಡಿಸಿ ನನಗೆ ಕೈ ನೋವು ಬಂತು. ಮತ್ತೆ ತುಪ್ಪ ಹಾಕಿದೆ, ಮತ್ತೆ ಮಿಕ್ಸ್ ಮಾಡ್ತಾ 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 ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ ಮಾಡ್ತಾ ಮಾಡ್ತಾ ಇದು ಮಾಡುವಾಗ ನನಗೆ ಯಾಕಾದರೂ ಮಾಡೋದಕ್ಕೆ ಹಿಡಿದ್ನೋ ಅಂತ ಅನ್ನಿಸ್ತು, ಕೈಯೆಲ್ಲ ನೋವು ಬಂತು. ನೋಡಿ, ಮತ್ತೆ ನಾನು 2 ಸ್ಪೂನ್ ತುಪ್ಪ ಹಾಕಿ ಮತ್ತೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದೇ ರೀತಿ ಮಾಡ್ತಾ ಮಾಡ್ತಾ ಕೊನೇಲಿ ಹೆಂಗೆ ಆಗಿದೆ ಅಂತ ಗೊತ್ತಾಗುತ್ತೆ ಅಂದರೆ, ಇದು ಹಿಟ್ಟು ಅಂದರೆ ಏನು ಇದು ಮಿಶ್ರಣ ಇದೆಲ್ಲ, ಇದು ಸಾಫ್ಟ್ ಆಗುತ್ತೆ. ಮಿಕ್ಸ್ ಮಾಡುವಾಗ ಗೊತ್ತಾಗುತ್ತೆ, ಮೆತ್ತಗಾಗತ್ತೆ. ಆವಾಗ ಇದಾಗಿದೆ ಅಂತ. ಈ ರೀತಿ ಆದಮೇಲೆ ಏಲಕ್ಕಿ ಪುಡಿ ಮತ್ತು ಹುರಿದಿಟ್ಟಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕಿ ಮತ್ತು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಂತೂ ಹಿಡೀತು ಇದು. ಕಷ್ಟಪಟ್ಟು ಮಾಡಬೇಕು biscuit halwa. ಇದು ವಿಡಿಯೋದಲ್ಲಿ ನೋಡೋ ಅಷ್ಟು ಸುಲಭ ಇಲ್ಲ, ಸ್ವಲ್ಪ ಕಷ್ಟಪಟ್ಟು ಮಾಡಿದ್ರೆ ರುಚಿಯಾಗಂತೂ ಇರುತ್ತೆ. ತುಂಬಾ ಚೆನ್ನಾಗಾಯಿತು, ಬಾಯಲ್ಲಿಟ್ಟರೆ ಕರಗೋಗೋ ಥರ biscuit halwa ತುಂಬ ಚೆನ್ನಾಗಾಯಿತು. ಕೊನೆಗೆ ಒಂದು ತಟ್ಟೆಯಲ್ಲಿ ತುಪ್ಪ ಸವರಿಬಿಟ್ಟು ಈ ಮಿಶ್ರಣನ ಹಾಕಿ ಆ ದೊಡ್ಡ ಸ್ಪೂನಲ್ಲೇ ಸರಿಯಾಗಿ ಈ ರೀತಿ ಹರಡಿಸ್ಕೋಬೇಕು. ಬಿಸಿ ಇರುತ್ತೆ ನೋಡಿ, ಈ ರೀತಿ ಮಾಡಿಕೊಂಡು ಬಿಟ್ಬಿಡ್ಬೇಕು ಇದನ್ನು ತಣ್ಣಗಾಗೋದಕ್ಕೆ. ನಾನು ರಾತ್ರಿ ಮಾಡಿದೆ, ಆಗಲೇ ಮಾಡಿ ಸುಸ್ತಾಗಿತ್ತು, ಹಾಗೆ ಬಿಟ್ಬಿಟ್ಟೆ ನಾನು. ಬೆಳಗ್ಗೆ ನೋಡೋಣ ಅಂತ. ಬೆಳಗ್ಗೆ ಅಷ್ಟೊತ್ತಿಗೆ ತಣ್ಣಗಾಗಿತ್ತು. ತಣ್ಣಗಾದಮೇಲೆ ಈ ರೀತಿ ಯಾವ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ತೆಗಿಬೋದು. ನೋಡಿ, ನಾನು ಈ ರೀತಿ ಕಟ್ ಮಾಡಿ ತೆಗಿತೀನಿ. ತುಂಬಾ ಚೆನ್ನಾಗಾಯಿತು, ರುಚಿ ಮಾತ್ರ ತುಂಬ ಚೆನ್ನಾಗಾಯಿತು. ತಿಂದಮೇಲೆ ತುಂಬ ಖುಷಿಯಾಯಿತು, ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ಚೆನ್ನಾಗಾಗಿದೆ ಅಂತ. Biscuit halwa ಈಗ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.